2 ದಿನಗಳ ಕಾಲ ನಡೆದ ಇಂದಾವರ ಗೌಡಾಸ್ ಯುವಕರ ಕ್ರಿಕೆಟ್ ಪಂದ್ಯಾವಳಿ ಫೈನಲ್ ಮ್ಯಾಚ್ ಮಳೆಯ ಕಾರಣ ನಡೆಯಲಿಲ್ಲ. ಆದರೂ ಮಧ್ಯರಾತ್ರಿಯಲ್ಲಿ ಟಾಸ್ ಮೂಲಕ ದೊಡ್ಡ ಮಾಗರವಳ್ಳಿ ತಂಡ ಗೆಲುವಿನ ನಗೆ ಬೀರಿತು. ನಗರದ ಹೊರವಲಯದ ಇಂದಾವರ ಗ್ರಾಮದಲ್ಲಿ ಕಳೆದ 2 ದಿನಗಳು ಕ್ರಿಕೆಟ್ ರಸದೌತಣ ಕಳೆಕಟ್ಟಿತ್ತು. ಹೊನಲು ಬೆಳಕಿನ ಪಂದ್ಯಾವಳಿಗಳು ರಣರೋಚಕವಾಗಿದ್ವು. ಜಿಲ್ಲೆಯ 17 ಯುವಕರ ತಂಡಗಳು ಪ್ರಶಸ್ತಿಗಾಗಿ ಸೆಣಸಾಟ ನಡೆಸಿದ್ವು. ಮಳೆಯ ಕಾರಣ ಪಂದ್ಯಗಳು ನಡೆಸೋದು ಆಯೋಜಕರಿಗೆ ದೊಡ್ಡ ಸಾಹಸವೇ ಆಗಿತ್ತು. ಈ ನಡುವೆ ನಡೆದಂತಹ ಪಂದ್ಯಗಳಲ್ಲಿ ರಾಜ್ಯ ಮಟ್ಟದ ಕ್ರಿಕೆಟರ್ಗಳು ಗಮನ ಸೆಳೆದರು. ದೊಡ್ಡ ಮಾರಗವಳ್ಳಿ ಹಾಗೂ ಕೊಳಗಾಮೆ ಬಾಯ್ಸ್ ತಂಡಗಳು ಫೈನಲ್ ಪ್ರವೇಶಿಸಿದ್ವು. ಮಳೆಯ ಕಾರಣ ಟಾಸ್ ಮೂಲಕ ದೊಡ್ಡ ಮಾಗರವಳ್ಳಿ ತಂಡವನ್ನ ವಿಜಯಿ ಎಂದು ಘೋಷಿಸಲಾಯಿತು. ಎರಡೂ ತಂಡಗಳಿಗೂ ಪ್ರಶಸ್ತಿ ಮೊತ್ತವನ್ನ ಹಂಚಲಾಯಿತು. ಪಂದ್ಯಾವಳಿಗೆ ಜಿಲ್ಲಾ ಒಕ್ಕಲಿಗರ ಸಂಘ ಸಂಪೂರ್ಣ ಸಹಕಾರ ನೀಡಿದ್ದು, ಮುಂದೆಯೂ ಇದೇ ತರ ಸಹಕಾರ ಇರಲಿದೆ ಎಂದು ಪಂದ್ಯ ವೀಕ್ಷಿಸಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್ ತಿಳಿಸಿದರು.
ಓಕೆ, ಕಳವಾಸೆ ಟಾಸ್ ವಿನ್ ಆಗ್ತಾ ಇದೆ.
ಮತ್ತೊಮ್ಮೆ ನವೀನ ಸಂಚನಿಗಾಗಿ. ಎಸ್, ತನ್ಮೂಲಕ ರೋಟದ ಲಾಭ. Big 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 sixer, match finisher Shashi. ತನ್ಮೂಲಕ ಈ ಪಂದ್ಯ ಕೂಡ ಮ್ಯಾನ್ ಆಫ್ the match ಆಗಿ ಮಧು ಪರ್ಮಿ ಆಯ್ಕೆಯಾಗಿದ್ದಾರೆ. ಬ್ಯಾಟಿಂಗ್ ನಲ್ಲಿ ಕೂಡ ಮಿಂಚಿದಂತ ಆಟಗಾರ, ಬೌಲಿಂಗ್ ನಲ್ಲಿ ಕೂಡ ಅದೇ ರೀತಿ.
ಏನು ಕಳೆದ 2 ದಿನಗಳಿಂದ ಇಂದಾವರ ಪ್ರೀಮಿಯಂ ಲೀಗ್ ಎಂಬ ಕ್ರಿಕೆಟ್ ಟೂರ್ನಮೆಂಟನ್ನು ನಡೆಸ್ತಾ ಇದ್ದಾರೆ ಇಂದಾವರದ ಎಲ್ಲ ಯುವಕ ಮಿತ್ರರು ಸೇರಿ. ಇದು ಒಕ್ಕಲಿಗ ಜನಾಂಗದ ಯುವಕರಿಗೆ ಅಂತಲೇ ಮಾಡಿರ್ತಕ್ಕಂಥ ಕ್ರಿಕೆಟ್ ಪ್ರೀಮಿಯರ್ ಲೀಗ್. ಇದರಲ್ಲಿ 17 ತಂಡಗಳು ಇಡೀ ಜಿಲ್ಲಾದ್ಯಂತ ಭಾಗವಹಿಸಿವೆ ಮತ್ತು ರಾಜ್ಯದ ಕೆಲವು ಆಟಗಾರರು ಇದರಲ್ಲಿ ಭಾಗವಹಿಸಿದ್ದಾರೆ. ಇಂದಾವರದ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಸೇರಿ, ಒಕ್ಕಲಿಗ ಜನಾಂಗದ ಮುಖಂಡರು ಎಲ್ಲರೂ ಸೇರಿ ತುಂಬ ಅತ್ಯುತ್ತಮವಾಗಿ ಈ ಒಂದು ಟೂರ್ನಮೆಂಟ್ನ ಒಂದು ಮಾದರಿಯಾಗಿ ಈ ಒಂದು ಟೂರ್ನಮೆಂಟ್ನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಮೊದಲು ಕೃತಜ್ಞತೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಕಳೆದ 2 ತಿಂಗಳಿಂದ ಕಷ್ಟಪಟ್ಟು ಊರು ಊರು ತಿರುಗಿ ಎಲ್ಲ ತಂಡಗಳ ಭೇಟಿ ಮಾಡಿ, ಎಲ್ಲ ಊರಿನ ಮುಖಂಡರ ಭೇಟಿ ಮಾಡಿ ಅವರಿಗೆ ಆಹ್ವಾನವನ್ನು ಕೊಟ್ಟು, ರಾಜಕೀಯ ಮುಖಂಡರುಗಳನ್ನ ಭೇಟಿ ಮಾಡಿ ಅವರಿಗೆ ಆಹ್ವಾನವನ್ನು ಕೊಟ್ಟು, ದುಡ್ಡು ಕಾಸಿನ ವ್ಯವಸ್ಥೆಯನ್ನು ಮಾಡಿಕೊಂಡು 20-25 ಲಕ್ಷ ಖರ್ಚು ಮಾಡಿ ಈ ಒಂದು ಟೂರ್ನಮೆಂಟಿನ ವ್ಯವಸ್ಥೆಯನ್ನು ಮಾಡಿ ತುಂಬ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಮತ್ತು ಒಕ್ಕಲಿಗ ಜನಾಂಗದ ಯುವಕ ಮಿತ್ರರು ಏನು ಒಬ್ರಿಗೊಬ್ಬರು ಪರಿಚಯ ಇರಲಿಲ್ಲ. ಈಗ 18 ಹಳ್ಳಿಯ ಯುವಕರು ಒಬ್ರಿಗೊಬ್ಬರು ಪರಿಚಯ ಆಗಿದ್ದಾರೆ. ಸಂಘಟನೆ ದೃಷ್ಟಿಯಿಂದ ತುಂಬ ಅತ್ಯುತ್ತಮವಾದಂಥ ಈ ಒಂದು ಕಾರ್ಯಕ್ರಮ. ಮತ್ತು ಏನು ಎಲ್ಲ ಮೊಬೈಲ್ನಲ್ಲಿ ಯುವಕರು ಮುಳುಗೋಗಿರೋಂಥ ಈ ಒಂದು ಸಂದರ್ಭದಲ್ಲಿ ಆರೋಗ್ಯದ ದೃಷ್ಟಿಯಿಂದ ಮತ್ತು ನಮ್ಮ ಜನಾಂಗದ ಹಿತದೃಷ್ಟಿಯಿಂದ ಈ ಒಂದು ಟೂರ್ನಮೆಂಟನ್ನು ಆಯೋಜಿಸಿದಂಥ ಎಲ್ಲ ಆಯೋಜಕರಿಗೂ ಮತ್ತು ಅತ್ಯುತ್ತಮವಾಗಿ 2 ದಿವಸ ಕಾಲ ಯಾವುದೇ ಗೊಂದಲ ಇಲ್ಲದೆ ತುಂಬ ಅನೋನ್ಯವಾಗಿ ತುಂಬ ಖುಷಿ ಖುಷಿಯಿಂದ ಈ ಟೂರ್ನಮೆಂಟನ್ನು ನಡೆಸಿದ್ದಾರೆ. ಮುಂದಿನ ದಿನಗಳಲ್ಲೂ ಒಕ್ಕಲಿಗ ಜನಾಂಗದ ಈ ಒಂದು ಟೂರ್ನಮೆಂಟ್ ಮುಂದುವರಿಲಿಕ್ಕೆ ಜಿಲ್ಲಾ ಒಕ್ಕಲಿಗರ ಸಂಘ ಏನು ಸಹಕಾರ ಬೇಕು ಕೊಡ್ತದೆ. ಮತ್ತು ಮುಂದಿನ ದಿನಗಳಲ್ಲೂ ಅವರಿಗೆ ಅವರ ಯಾವುದೇ ಎಲ್ಲ ಥರದ ಸಹಕಾರವನ್ನು ನಮ್ಮ ಜನಾಂಗದ ಇತರ ಮುಖಂಡರು ಸಹಿತ ಈ ಒಂದು ಟೂರ್ನಮೆಂಟ್ ಮುಂದುವರಿಸಲಿಕ್ಕೆ ನಾವು ಸಹಕಾರವನ್ನು ಮಾಡ್ತೇವೆ. ಮತ್ತು ಇಂದಾವರ ಗ್ರಾಮಸ್ಥರು ಮೊದಲೇ ಹೇಳಿ ಕೇಳಿ ದಾನಿಗಳು, ಅವರು ಅವರ ಕುಟುಂಬದವರು, ಇಂದಾವರ ಗ್ರಾಮಸ್ಥರು, ಎಲ್ಲ ಮುಖಂಡರುಗಳು ದಾನವನ್ನು ಕೊಡೋದ್ರ ಮುಖಾಂತರ ನಮ್ಮ ಚಿಕ್ಕಮಗಳೂರಿನಲ್ಲಿ ತುಂಬ ಪ್ರಸಿದ್ಧವಾದ ಒಂದು ಊರು ಇಂದಾವರ ಗ್ರಾಮ. ಹಾಗಾಗಿ ಈ ಊರಿಗೆ ಈ ಒಂದು ಟೂರ್ನಮೆಂಟ್ ಇನ್ನೂ ಒಳ್ಳೆಯ ಹೆಸರನ್ನು ತಂದಿದೆ. ಯುವಕರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರಿಗೆ ಈ ರೀತಿ ಮುಂದುವರಿಲಿಕ್ಕೆ ಮತ್ತು ಅವರಿಗೆಲ್ಲ ಸಹಕಾರ ಕೊಡೋದಕ್ಕೆ ಜಿಲ್ಲಾ ಒಕ್ಕಲಿಗರ ಸಂಘ ಮತ್ತು ನಮ್ಮೆಲ್ಲ ಮಿತ್ರರು ಮತ್ತು ಎಲ್ಲ ನಮ್ಮ ಒಕ್ಕಲಿಗ ಜನಾಂಗದ ಮುಖಂಡರು ನಾವು ಸಹಕಾರವನ್ನು ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ಒಳ್ಳೆಯ ಟೂರ್ನಮೆಂಟನ್ನು ನಡೆಸಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.